Friends, welcome to our channel Vaishu Putta Kutumba volg. Friends, ಭಾಳ ದಿನ ಆಯ್ತು ನೋಡ್ರಿ ವಿಡಿಯೋ ಅಂತೂ ನಾನು ಮಾಡೇ ಇಲ್ಲ. ಯಾಕಂದ್ರೆ ನಿಮಗಂತೂ ಗೊತ್ತೈತಿ ನಾನು ವಿಡಿಯೋ ಯಾಕೆ ಮಾಡಕತ್ತಿಲ್ಲ ಅಂತೇಳಿ. ಕೆಲ್ಸಕ್ಕೆ ಹೊಂಟೀನಿ. ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಕೆಲ್ಸಕ್ಕೆ ಹೋಗಿ ಬಂದ ಮತ್ತು ಮನೆಗೆ ಬಂದಾದ್ಮೇಲೆ ಮತ್ತು ಸಣ್ಣ ಪುಟ್ಟ ಕೆಲಸ ಇರ್ತವೆ, ಅವನ್ನೆಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಿ ಊಟ ಮಾಡಿ ಮನ್ಕೋದ್ರೊಳಗೆ ಸುಸ್ತಾಗಿ ಬಿಡ್ತೈತ್ರಿ. ಅದಕ್ಕೆ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡಕತ್ತಿಲ್ಲ ಫ್ರೆಂಡ್ಸ. ನನಗೆ ಯಾವಾಗ ಟೈಮ್ ಸಿಕ್ಕಾಗ ವಿಡಿಯೋ ಹಾಕ್ತೀನಿ ರೀ ಫ್ರೆಂಡ್ಸ. ವಿಡಿಯೋ ನೋಡಿರಿ ಪ್ಲೀಸ್, ಚಾನಲ್ ಸಪೋರ್ಟ್ ಮಾಡಿರಿ. ನಾನು ಡ್ರೆಸ್ ತೊಗೊಂಡೇನಿ, ಕುರ್ತೀಸ, ಸಾರಿ ನೈರಾ ಡ್ರೆಸ್ ತೊಗೊಂಡೇನಿ ನೋಡ್ರಿ. ಯಾವ ಥರ ಅಂತ ಹೊಸ ಟೈಪ್ ತೊಗೊಂಡೇನಿ. ನಾನಂತೂ ಒಂದು ಸಲ ಹಾಕಿಲ್ಲ ಆ ಡ್ರೆಸ್, ಯಾವ ಥರ ಅದ ಅಂತ ನೋಡ್ಬೇಕ್ರಿ. ನಿಮಗೂ ತೋರಿಸ್ತೀನಿ ಯಾವ ಥರ ಅದ ಅಂತ. ಮತ್ತು ಶ್ರೀಹಾನ್ಗೆ ಒಂದು ಶರ್ಟ್ ಪ್ಯಾಂಟ್ ತೊಗೊಂಡೀವಿ, ಜೀನ್ಸ್ ಪ್ಯಾಂಟ್ ತೊಗೊಂಡೇನಿ ರೀ. ಯಾಕಂತಂದ್ರೆ ಅವ ಶ್ರೀಹಾನ ಕುರ್ತಾದು ಏನೂ ಹಾಕೊಳಂಗಿಲ್ಲ, ಸನಿಕಾಗಂತೂ ಡ್ರೆಸ್ ಅದಾವ್ರಿ ಈಗ. ಅದಕ್ಕೆ ಅವ್ನ ಬರ್ಡೇನೂ ಐತ್ರಿ ಈಗ 17 ತಾರೀಕಿಗೆ, ಬರ್ಡೇಗೆ ಆಗ್ತೈತೆ ಅಂಥೇಳಿ ತೊಗೊಂಡೆ ನೋಡ್ರಿ ಫ್ರೆಂಡ್ಸ. ಯಾವ ಥರ ಐತೆ ಅಂತ ತೋರಿಸ್ತೇನೆ ರೀ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ. ನಾನು ಡ್ರೆಸ್ ತೊಗೊಂಡೇನಿ, ಕುರ್ತೀಸ, ಸಾರಿ ನೈರಾ ಡ್ರೆಸ್ ತೊಗೊಂಡೇನಿ ನೋಡ್ರಿ. ಯಾವ ಥರ ಅಂತ ಹೊಸ ಟೈಪ್ ತೊಗೊಂಡೇನಿ. ನಾನಂತೂ ಒಂದು ಸಲ ಹಾಕಿಲ್ಲ ಆ ಡ್ರೆಸ್, ಯಾವ ಥರ ಅದ ಅಂತ ನೋಡ್ಬೇಕ್ರಿ. ನಿಮಗೂ ತೋರಿಸ್ತೀನಿ ಯಾವ ಥರ ಅದ ಅಂತ. ಮತ್ತು ಶ್ರೀಹಾನ್ಗೆ ಒಂದು ಶರ್ಟ್ ಪ್ಯಾಂಟ್ ತೊಗೊಂಡೀವಿ, ಜೀನ್ಸ್ ಪ್ಯಾಂಟ್ ತೊಗೊಂಡೇನಿ ರೀ. ಯಾಕಂತಂದ್ರೆ ಅವ ಶ್ರೀಹಾನ ಕುರ್ತಾದು ಏನೂ ಹಾಕೊಳಂಗಿಲ್ಲ, ಸನಿಕಾಗಂತೂ ಡ್ರೆಸ್ ಅದಾವ್ರಿ ಈಗ. ಅದಕ್ಕೆ ಅವ್ನ ಬರ್ಡೇನೂ ಐತ್ರಿ ಈಗ 17 ತಾರೀಕಿಗೆ, ಬರ್ಡೇಗೆ ಆಗ್ತೈತೆ ಅಂಥೇಳಿ ತೊಗೊಂಡೆ ನೋಡ್ರಿ ಫ್ರೆಂಡ್ಸ. ಯಾವ ಥರ ಐತೆ ಅಂತ ತೋರಿಸ್ತೇನೆ ರೀ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಇದು ನೋಡ್ರಿ ಸನಿಕಾಗ ಡ್ರೆಸ್ ಗಿಫ್ಟ್ ಮಾಡ್ಯಾರ್ರಿ ಬರ್ತಡೇಕ, ಅದ ಡ್ರೆಸ್ ಐತ್ರಿ. ಅದಕ್ಕೆ ನಾನು ಬಿಟ್ಟೆ ನೋಡ್ರಿ ಫ್ರೆಂಡ್ಸ. ಈ ಥರ ಐತಿ, ಸಿಂಪಲ್ ಆಗೈತ್ರಿ, ಕಾಟನ್ ಐತ್ರಿ ಡ್ರೆಸ್ ಇದು. ಇದು ಆಕಿನ ಬರ್ಡೇಕ ನಮ್ಮ ಅತ್ತಿ ಅವರ ಕೊಟ್ಟಿದ್ದೆ ಆಕಿಗೆ ಬರ್ಡೇ ಡ್ರೆಸ್. ಅದಕ್ಕೆ ಆಕಿ ಬರೀ ಈ ಥರ ಕಾಟನ್ ಇಷ್ಟಪಡ್ತಾಳ್ರಿ, ಇಲ್ಲಾಂದ್ರೆ ಜೀನ್ಸ್ ಇಷ್ಟಪಡ್ತಾಳ್ರಿ. ಅದಕ್ಕೆ ಇದು ಕಾಟನ್ ಐತಿ ಇರಲಿ. ಮತ್ತು ಹೆಂಗಾದ್ರು ಈಗ ನಮ್ಮ ಊರಿಂದ ಜಾತ್ರೆ ಐತಿ ಅಂತೇಳಿ ನಾನು ಜಾತ್ರೆಗೂ ಆತ್ರಿ, ಮತ್ತು ಭಾಳ ದಿನ ಆಯ್ತು ಅರ್ಬಿನ ತೊಗೊಂಡಿಲ್ಲ ಅಂಥೇಳಿ ಅದವ್ರಿ. ಈಗ ನಮ್ಮ ಊರಿನ ಜಾತ್ರೆನೂ ಐತಿ, ಶ್ರೀಹಾನ್ ಬರ್ತಡೇನೂ ಐತಿ, ಮತ್ತು ಸಂಕ್ರಾಂತಿನೂ ಐತ್ರಿ. ಅದಕ್ಕೆ ಇದು ಸಿಂಪಲ್ ಸ್ಟ್ರೇಟ್ ಪ್ಯಾಂಟ್ ಐತಿ ನೋಡ್ರಿ ಫ್ರೆಂಡ್ಸ. ಆಕಿ ಈಗಂತೂ ತೊಗೊಂಡಿಲ್ಲ, ಬರ್ಡೇಕ ತೊಗೊಂಡಿದ್ದು ಗಿಫ್ಟ್, ಬರ್ಡೇಕ ಬಂದಿದ್ದು ಗಿಫ್ಟ್ ಐತಿ. ಅದಕ್ಕೆ ಅದೇ ಇರಲಿ, ಇನ್ನೊಂದ್ಸಲ ಯಾವಾಗಾದ್ರೂ ಆಕಿಗೆ ತೊಗೊಂಡ್ರ ಆತಂಥೇಳಿ ಬಿಟ್ಟೇನ್ರಿ ನಾನು. ಶ್ರೀಹಾನ್ ನೋಡ್ರಿ ಫ್ರೆಂಡ್ಸ, ಇದು ಶರ್ಟ್ ತೊಗೊಂಡೇನಿ, ಹಾಫ್ ಶರ್ಟ್. ಅರ್ವಿ ಅಂತೂ ಭಾಳ ಚಲೋ ಐತ್ರಿ ಇದು. ಎರಡು ಶರ್ಟ್ ತೊಗೊಂಡೇನಿ ಮತ್ತು ಒಂದು ಪ್ಯಾಂಟ್ ತೊಗೊಂಡೇನಿ ರೀ. ಯಾಕಂತಂದ್ರೆ ಭಾಳ ಅರ್ವಿ ಇದ್ರೂ ಹುಡುಗರು ಏನು ಮಾಡ್ತಾರೆ, ಬರೀ ಬರೀ ಅವನ್ನ ಹಾಕಿ ಅವನ್ನ ಹಾಕಿ ಹಳೆ ಮಾಡಿಬಿಟ್ಬಿಡ್ತಾರು. ಅದಕ್ಕೆ ನೋಡ್ರಿ ಈ ಥರ ಶ್ರೀಹಾನ ಇಷ್ಟಪಡ್ತಾನೋ ಅವ ಕುರ್ತೀಸ್ ಮತ್ತು ಬೇರೆ ವೆರೈಟಿ ಆಫ್ ಡ್ರೆಸ್ ಇರ್ತಾವೆ, ಅವನೇನು ಹಾಕೋಂಗಿಲ್ಲ ಅವ. ಈ ಥರ ಇದ್ರೆ ಸಿಂಪಲ್ಲಾಗಿ ಬೇಕಂತಾನ್ರಿ. ಅದಕ್ಕೆ ನಾನು ಇದೇ ಥರ ತೊಗೊಂಡೆ ನೋಡ್ರಿ ಫ್ರೆಂಡ್ಸ್.
ಇದು ನೋಡ್ರಿ, ಶ್ರೀಹಾನಾಗ ಪ್ಯಾಂಟ್ ತೊಗೊಂಡೈತಿ. ಜೀನ್ಸ್ ಪ್ಯಾಂಟ್ ಐತ್ರಿ ಇದು. ಜೀನ್ಸ್ ಅಂದ್ರೆ ಸ್ವಲ್ಪ ಅರ್ವಿ ಬೇರೆ ಥರ ಐತ್ರಿ ಇದು. ಅರ್ವಿ ಏನು ಟಿಕೋ ಬರ್ತದೆ ಅಂದ್ರೆ ಅದಕ್ಕೆ ತೊಗೊಂಡೇನ್ರಿ. ಇದು ಮೆಹಂದಿ ಕಲರ ಐತ್ರಿ ಪ್ಯಾಂಟ್. ಈಗ ಜಾತ್ರೆಗೂ ಆತು, ಬರ್ಡೇಗೂ ಆತು, ಮತ್ತು ಸಂಕ್ರಾಂತಿಗೂ ಆತು ಅಂಥೇಳಿ ತಗೊಂಡೆ ನೋಡ್ರಿ ಫ್ರೆಂಡ್ಸ್. ಇದು ನೋಡ್ರಿ ಫ್ರೆಂಡ್ಸ್, ಎಷ್ಟು ಲುಕ್ ಆಗೈತಿ. ಇದೊಂದು ಶರ್ಟ್ ತೊಗೊಂಡೇವ್ರಿ ಅವಂಗ. ಇದು ಕಾಟನ್ ಐತ್ರಿ ಅರ್ವಿ. ಶ್ರೀಹಾನ ಇದೇ ಥರ ಇಷ್ಟಪಡ್ತಾನೆ ರೀ, ಅದಕ್ಕೆ ನಾವು ಇದೇ ಥರ ಇಷ್ಟಪಡ್ತೀವಿ. ಮತ್ತು ಬೇರೆ ಡ್ರೆಸ್ ತೊಗೊಳಂಗಿಲ್ಲ ರೀ. ಬರೀ ಒಂದು ಸಲ ಹಾಕೊಂಡ್ರು ಅದು ಒತ್ತಾಯಪೂರ್ವಕವಾಗಿ ಅವ್ಗೆ ಹಾಕಿದ್ರೆ ನಾವು ನೆಟ್ಟಗೆ ಇಟ್ಕೊಂಗಿಲ್ಲ ರೀ. ಅದಕ್ಕೆ ನಾವು ಇದೇ ಥರ ಅರ್ವಿಗಳು ತೊಗೋತೀವಿ ರೀ ಅವಂಗ. ಇದು ಇದು ಮತ್ತು ಇದನ್ನು ನೋಡ್ರಿ ಫ್ರೆಂಡ್ಸ. ಮತ್ತು ನಾನು ನೈರಾ ಡ್ರೆಸ್ ಅಂತ ತೊಗೊಂಡೇನಿ. ನಾನು ಒಂದು ಸಲ ಇದು ನೈರಾ ಡ್ರೆಸ್ ಅಂತಾರಲ್ಲ, ನಾನು ಒಂದು ಸಲ ಯೂಸ್ ಮಾಡಿಲ್ಲ. ಏನಿದ್ರು ನಾನು ಅಂಬ್ರೆಲಾ ಅಥವಾ ಸಿಂಪಲ್ ಆಗಿರೋ ಡ್ರೆಸ್ ಹಾಕೊಂಡಿರ್ತೀನಿ. ಬಟ್ ಈ ಸಲ ಬೇರೆ ಥರ ತೊಗೊಂಡೆ ನೋಡಿ ಫ್ರೆಂಡ್ಸ್, ಯಾವ ಥರ ಅದಾವ ಅಂಥೇಳಿ. ಇದು ನೋಡಿ ಫ್ರೆಂಡ್ಸ್, ಈ ಥರ ಅದಾವ್ರಿ ಸಿಂಪಲ್. ಮತ್ತು ಅರ್ಬಿ ಅಂತೂ ಇಷ್ಟು ಚಲೋ ಅದ ಅಂದ್ರೆ ನಾವು ರಫ್ ಆ್ಯಂಡ್ ಟಫ್ ಹೆಂಗೆ ಬೇಕಾದಂಗೆ ಯೂಸ್ ಮಾಡ್ಬೋದು ರೀ. ಇಲ್ಲಿ ಕಟ್ ಐತೆ ನೋಡ್ರಿ, ಈ ಥರ ಐತ್ರಿ ಡ್ರೆಸ್. ಇಲ್ಲಿ ವರ್ಕ್ ಐತೆ ನೋಡ್ರಿ. ನಂಗೆ ಈ ಥರ ವರ್ಕ್ ಇದ್ರೆ ಭಾಳ ಇಷ್ಟ ಆಗ್ತೈತಿ. ಸಿಂಪಲ್ ಆಗಿ ವರ್ಕ್ ಐತಿ. ಅರ್ವಿ ಅಂತೂ ಭಾಳ ಕ್ವಾಲಿಟಿ ಚಲೋ ಐತ್ರಿ. ಇದು ನೋಡ್ಬೋದು ಫ್ರೆಂಡ್ಸ್, ತೋಳ ಇಷ್ಟ ಐತಿ ಇದ್ರದ. 3/4 ತೋಳದವ್ರಿ. ನೋಡಾಕ ಸಿಂಪಲ್ ಇದ್ರೂ ಬಟ್ ಅರ್ವಿ ಅಂತೂ ಭಾಳ ಚಲೋ ಐತ್ರಿ. ಇಲ್ಲಿ ಈ ಥರ ಕಟ್ಟೈತಿ ನೋಡ್ರಿ. ನಾನು ಬೆಂಗ್ಳೂರಿಗೆ ಹೋದಾಗ ತೊಗೊಂಡಿದ್ನಿ ರೀ ಅರ್ವಿ. ಈಗ ಅವನ್ನ ಕೆಲ್ಸಕ್ಕೆ ಹೊಂಟೇನಿ ಅಂತಂದ್ಗಳು ಹಾಕೊಂಡು ಹಾಕೊಂಡು ಎಲ್ಲ ಹಳೆ ಮಾಡಿಬಿಟ್ಟೇನಿ ರೀ. ಈಗ ಒಗದು ಒಗದು ಹಳೆಗಾಗತ್ತಾವ್ರಿ, ಹೆಚ್ಚು ಅರ್ವಿ ತೊಗೊಂಡಿರ್ಕಿಲ್ಲ. ಅದ್ರ ಮೇಲೆ ಇದು ಪ್ಯಾಂಟ್ ನೋಡ್ರಿ. ಇದು ಸ್ಟ್ರೇಟ್ ಪ್ಯಾಂಟ್ ಐತ್ರಿ, ಸಿಂಪಲ್ ಆಗಿ ಐತ್ರಿ ಪ್ಯಾಂಟ್ ಇದು ಈ ಥರ ಐತ್ರಿ. Maroon colour with golden colour combination ಐತ್ರಿ ಇದು. ಇದು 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 ಟಾಪು, ಇದು ಪ್ಯಾಂಟು. ಇದು ವೇಲ್ ನೋಡ್ರಿ ಫ್ರೆಂಡ್ಸ್, ಇದು ವೇಲ ಬಾಂಧನಿ ಐತ್ರಿ. ಸಿಂಪಲ್ ಆಗಿ ಐತ್ರಿ ವೇಲ. ಈ ಥರ ಐತಿ ನೋಡ್ರಿ ಫ್ರೆಂಡ್ಸ್, ಸಿಂಪಲ್ ಆಗೈತಿ, ಲೆಂತು ಐತ್ರಿ ಫ್ರೆಂಡ್ಸ್. ಇದ್ರ ಪ್ರೈಸ್ ಹೇಳ್ರಿ ಎಷ್ಟು ಇದ್ರಬಹುದು ಅಂತೇಳಿ. ನನ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ತೊಗೊಂಡೇನಿ. ಯಾವ ಥರ ಕಾಸ್ಟ್ಲಿ ಐತೋ ಕಡಿಮೆ ಐತೋ ಅಂತ ನನಗೆ ಗೊತ್ತಿಲ್ಲ. ಏನು ಪ್ರೈಸ್ ಇದ್ರಬಹುದು ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಫ್ರೆಂಡ್ಸ್. ಅದೇ ಥರ ಇನ್ನೊಂದು ಡ್ರೆಸ್ ತೊಗೊಂಡೇನಿ ನೋಡ್ರಿ, ಸೇಮ್ ಸ್ವಲ್ಪ ಕಲರ್ ಅಷ್ಟೇ ಬೇರೆ ಮತ್ತು ಡಿಸೈನ್ ಅಷ್ಟೇ ಬೇರೆ ಐತ್ರಿ ಫ್ರೆಂಡ್ಸ್ ಇದ್ರದ. ಫ್ರೆಂಡ್ಸ್ ನೋಡ್ರಿ ಯಾವ ಥರ ಐತೆ ಅಂತ ಹೇಳಿ. ಗ್ರೀನ್ ಐತಿ, ಗೋಲ್ಡನ್ ಐತಿ, ಫುಲ್ ಕಲರ್ ಆಗಿ ಡ್ರೆಸ್ ಐತಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಇಲ್ಲಿ ವರ್ಕ್ ಚೇಂಜ್ ಐತಿ, ಬಟ್ ಈ ಥರ ರೌಂಡ್ ಶೇಪ್ ಐತ್ರಿ. 3/4 ಸ್ಲೀವ್ಸ್ ಅದಾವ್ರಿ ಇದ್ರು. ಅರಿವಿ ಅಂತೂ ಭಾಳ ಕ್ವಾಲಿಟಿ ಚಲೋ ಐತ್ರಿ ಫ್ರೆಂಡ್ಸ್, ನೋಡ್ಬೋದ್ರಿ. ಇದು ನೈರಾ ಕಟ್ಟೆ ಐತ್ರಿ ಫ್ರೆಂಡ್ಸ್. ಹೆಂಗೆ ಕಾಣಿಸ್ತಾವ ಅಂತ ಗೊತ್ತಿಲ್ಲ, ನೋಡ್ಬೇಕ್ರಿ ಹಾಕೊಂಡ. ಈಗಂತೂ ಜಾತ್ರೆಗೆ ಇವನ್ನ ಹಾಕೋದ್ರಿ ನಾವು. 17 ತಾರೀಕಿಗೆ ಜಾತ್ರೆನೂ ಐತಿ ಮತ್ತು ಶ್ರೀಹಾನ ಬರ್ಡೇ ಐತ್ರಿ. ನಾವು ಅಲ್ಲೇ ಹೋಗಿ ಬರ್ಡೇ ಊರೊಳಗೆ ಹೋಗಿ, ನಮ್ಮ ಊರೊಳಗೆ ಹೋಗಿ ಅಲ್ಲಿ ಸೆಲೆಬ್ರೇಷನ್ ಮಾಡ್ತೇವೋ ಅಥವಾ ಇಲ್ಲಿ ಮಾಡ್ತೇವೋ ಅಂತ ಗೊತ್ತಿಲ್ಲ, ನೋಡ್ಬೇಕು ಫ್ರೆಂಡ್ಸ. ನೋಡ್ಬೋದ್ರಿ ಯಾವ ಥರ ಡ್ರೆಸ್ ಅದಾವ ಅಂತೇಳಿ. ಕಲರ್ ಹೆಂಗದಾವ ಹೇಳ್ರಿ, ಕಲರ್ ಹೆಂಗದ ಹೇಳ್ರಿ ಮತ್ತು ಕಾಂಬಿನೇಷನ್ ಹೆಂಗದ ಅಂತ ಹೇಳ್ರಿ. ಅರ್ಬಿ ಅಂತೂ ಭಾಳ ಒಳ್ಳೆ ಕ್ವಾಲಿಟಿ ಅದ ಫ್ರೆಂಡ್ಸ. ಇದರ ಪ್ರೈಸ್ ಎಷ್ಟಿರ್ಬೋದು ಅಂತ ಹೇಳ್ರಿ. ಇದು ಓಡ್ನಿ ನೋಡ್ರಿ ಫ್ರೆಂಡ್ಸ್, ಈ ಥರ ಐತಿ, ಸಿಂಪಲ್ ಆಗಿ ಐತ್ರಿ ಓಡ್ನಿ. ಗ್ರೀನ್ ಮತ್ತು ಮೆರೂನ್ ಐತಿ, ಗೋಲ್ಡನ್ ಲೈನಿಂಗ್ ಐತ್ರಿ ಇದ್ರ ಮೇಲೆ. ಸಿಂಪಲ್ ಆಗೈತ್ರಿ ಫ್ರೆಂಡ್ಸ್ ಓಡ್ನಿ ಇದ್ರದ. ಮತ್ತು ಇದು ಪ್ಯಾಂಟ್ ನೋಡ್ರಿ, ಇದು ಸ್ಟ್ರೇಟ್ ಪ್ಯಾಂಟ್ ಐತ್ರಿ. ಇದು ಅರ್ವಿ ನಾವು ಇದು ಹೆಂಗೆ ಕಾಟನ್ ಅಂತೂ ಅರ್ವಿ ಅಲ್ರಿ, ನಾವು ಹೆಂಗೆ ತೊಳಿತೇವಲ್ಲ ಹಂಗೆ ಯೂಸ್ಫುಲ್ಲಾಗಿ ಬರ್ತೈತ್ರಿ. ಭಾಳ ಕ್ವಾಲಿಟಿ ಅಂತೂ ಭಾಳ ಇಷ್ಟ ಆತ್ರಿ. ಅದಕ್ಕೆ ನೋಡಿದ ತಕ್ಷಣ ನಾನು ದುಡ್ಡು ಹಾಕಿದ್ರೂ ಅದಕ್ಕೆ ನಾವು ತಕ್ಕಂಗೆ ಡ್ರೆಸ್ ತೊಗೊಂಡ್ರೆ ನಮ್ಗೆ ಕಂಫರ್ಟೇಬಲ್ ಆಗ್ತೈತಿ ಮತ್ತು ನಮ್ಮ ಮನ್ಸಿಗೆ ಒಂದು ಸಮಾಧಾನ ಹೋಗ್ತೈತ್ರಿ. ಕಾಟನ್ ಅಂತೂ ತೊಗೊಲ್ರಿ, ಯಾಕಂದ್ರೆ ನಾನು ಕಾಟನ್ ಹಾಕೇನಿ, ಬಟ್ ಇವು ಥರ ಅರ್ವಿ ಹಾಕ್ಯಂದ್ರೆ ತೊಗೊಂಡೇನಿ ರೀ ನಾನು. ಫ್ರೆಂಡ್ಸ್ ಇದನ್ನ ಸೆಟ್ ತೊಗೊಂಡೇನ್ರಿ ನೋಡ್ರಿ. ಇನ್ನು ಇದು ಹೊಲಿಸ್ಬೇಕ್ರಿ ಸೆಟ್. ಈ ಥರ ಐತ್ರಿ ಗ್ರೀನು. ಇದನ್ನ ಸೆಟ್ ತೊಗೊಂಡೇನ್ರಿ ನಾನು. ಇದು ಕಾಟನ್ ಐತ್ರಿ ಫುಲ್ಲ. ನೋಡ್ರಿ ಯಾವ ಥರ ಐತೆ ಅಂತೇಳಿ. ಈಗೇನು ಹೊಲ್ಸಂಗಿಲ್ರಿ, ಈಗ ಅವ ಎರಡು ಯೂಸ್ ಮಾಡ್ತೇನೆ. ಈಗೇನು ಹೊಲಿಯಂಗಿಲ್ಲ, ನಮ್ಮ ತಂಗಿ ಹೊಲಿತಾಳ್ರಿ, ಆಕಿ ಕಡೆ ಹೊಲಿಯಕ್ಕೆ ಕೊಡ್ಬೇಕಂತ ಸುಮ್ಮ ಆಗೇನ್ರಿ. ಟೋಟಲ್ 3 ಡ್ರೆಸ್ ತೊಗೊಂಡೇನಿ ನೋಡ್ರಿ ಫ್ರೆಂಡ್ಸ್ ನಾನು. ಇದು ಓಡ್ನಿ.
ಇದು ಪ್ಯಾಂಟ್ ಐತ್ರಿ, ಗ್ರೀನ್ ಮತ್ತು ವೈಟ್ ಕಾಂಬಿನೇಷನ್ ಪ್ಯಾಂಟ್ ಐತ್ರಿ. ಇದು ಪ್ಯಾಂಟ್ ನೋಡ್ರಿ, ಈ ಥರ ಐತಿ, ಕಾಟನ್ ಐತ್ರಿ ಇದು. ಇದು ಓಡ್ನಿ. ಇದು ಟಾಪ್ ನೋಡ್ರಿ, ಇದು ಬರೀ ಕೊರಳಿಗಷ್ಟ ಡಿಸೈನ್ ಐತ್ರಿ. ಮತ್ತು ಈ ಥರ ಐತ್ರಿ ಡಿಸೈನ. ನೋಡ್ಬೇಕ್ರಿ ಈಗ ಇದು ಯಾವಾಗ ಹೊಲಿಸ್ತೇನೆ ಅಂಥೇಳಿ. ಬಟ್ ಈಗ ನನಗೆ ಅರ್ಜೆಂಟ್ ಇಲ್ರಿ, ಯಾಕಂತಂದ್ರೆ ಅವು ಎರಡು ಡ್ರೆಸ್ ಅದಾವ, ಅವನ್ನ ಹಾಕೊಂಡು ಜಾತ್ರೆ ಮಾಡೋದ್ರಿ ಈಗ. ಫ್ರೆಂಡ್ಸ್, ಇದು ಡ್ರೆಸ್ ಏನೈತೆ ಅಲ್ರಿ, ಇದು ಡ್ರೆಸ್ಸಿಗೆ ಅವ್ರು 1500 ಹೇಳಿದ್ರ, ನಾನು ಕಡಿಮೆ ಮಾಡಿ ಬೇಡಿ ಬೇಡಿ ಟೋಟಲ್ 700 ರೂಪಾಯಿಗೆ ಒಂದು ಡ್ರೆಸ್ ತೊಗೊಂಡೆ ನೋಡ್ರಿ. 1400 ರೂಪಾಯಿಗೆ ಎರಡು ಡ್ರೆಸ್ ತೊಗೊಂಡೆ ನಾನು ಇವನ್ನ. ಅವ್ರು 2400 ರೂಪಾಯಿಗೆ ಎರಡು ಡ್ರೆಸ್ ತೊಗೋರಿ, ಇನ್ನು ಒಟ್ಟೆ ಕಡಿಮೆ ಮಾಡಂಗಿಲ್ಲ ಅಂತಂದ್ರಿ. ಆದ್ರೆ ನಾನು ಭಾಳ ಕಡಿಮೆ ಮಾಡಿ ಮಾಡಿ 700 ರೂಪಾಯಿಗೆ ಒಂದು ಡ್ರೆಸ್ ಮಾಡಿ ತೊಗೊಂಡೇನು ನೋಡ್ರಿ. ಯಾವ ಥರ ಐತಂತ ಹೇಳ್ರಿ ಫ್ರೆಂಡ್ಸ. ಆದರೂ ಚಲೋ ಅನಿಸ್ತೈತ್ರಿ, ಯಾಕಂತಂದ್ರೆ ಅರ್ವಿ ಅಂತೂ ಇದಿಷ್ಟು ಅರ್ವಿ ಚಲೋ ಐತಂದ್ರೆ ನಾವು ಹೆಂಗೆ ತೊಳಿತೀವಲ್ರಿ ಹಂಗೆ ಟಿಕಾವ್ ಬರ್ತೈತ್ರಿ. ಇದು ಅರ್ವಿ ಅಂತೂ ಭಾಳ ಕ್ವಾಲಿಟಿ ಐತ್ರಿ, ಅದಕ್ಕೆ ನಾನು ತೊಗೊಂಡಿನಿ. 700 ರೂಪಾಯಿ ಅಂದ್ರೆ ನನಗೆ ಅನ್ಸಿದ ಮಟ್ಟಿಗೆ ನನಗೆ ಚಲೋದ ಕಡಿಮೆ ರೇಟಿಗೆ ನನಗೆ ಸಿಕ್ತಂತ ಅನಿಸ್ತೈತ್ರಿ. ಅದಕ್ಕೆ ನಾನು ತೊಗೊಂಡೇನಿ ನೋಡ್ರಿ. ಭಾಳ ಕಡಿಮೆ ರೇಟ್ ಮಾಡಿ ತೊಗೊಂಡೆ. ನನಗಂತೂ 700 ರೂಪಾಯಿ ಅಂದ್ರೆ ಓಕೆ ಅನಿಸ್ತ್ರಿ ತೊಗೊಂಡಿದ್ದಕ್ಕೂ ಫ್ರೆಂಡ್ಸ. ಮತ್ತು ಇದು ಏನೈತಲ್ರಿ, ಇದು ನೋಡ್ರಿ, ಇದು 700 ರೂಪಾಯಿಗೆ ತೊಗೊಂಡೇನಿ ನಾನು. ಅಂದರೆ 700 ಅಂದ್ರೆ ಟೋಟಲಿಗೆ 1400 ರೂಪಾಯಿಗೆ ಎರಡು ಡ್ರೆಸ್ ತೊಗೊಂಡೇನಿ. ಶ್ರೀಹಾನ್ದ ಡ್ರೆಸ್ ಬಂದ ಇದು 450ಗೆ ತೊಗೊಂಡೆ ನೋಡ್ರಿ ಇದು. ಮತ್ತು ಇದೊಂದು ಶರ್ಟ 300 ರೀ ಇದು. ಇದೊಂದು ಭಾಳ ಚಲೋ ಐತ್ರಿ, ಇದಕ್ಕೆ 300 ನೋಡ್ರಿ. ಇದಿಷ್ಟು ಇತ್ತು ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ನಿಮ್ಗೆ ಹೆಂಗೆ ಅದಾವು ನನ್ನ ಡ್ರೆಸ್ ತೊಗೊಂಡಿರೋ ಕಲೆಕ್ಷನ್, ಡ್ರೆಸ್ ಕಲೆಕ್ಷನ್ ಹೆಂಗೆ ಅದಾವು ಅಂತ ಹೇಳ್ರಿ. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋ ನೋಡಿದ್ರಾಗಿ thank you.